Hello friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಹಾಕೋದಂತೂ ಮರೆಯೋಕ್ಕೆ ಹೋಗಬೇಡಿ. ಸೊ ನನ್ನ ಲೈವಲ್ಲಿ ಯಾರ್ಯಾರು ಜಾಯ್ನ್ ಆಗ್ತಾ ಇದ್ರು ಅವ್ರಿಗೆಲ್ಲ ಏನು ಕುಮಾರಿ ಲೈವೇ ಬರ್ತಾ ಇಲ್ಲ, ತ್ರೀ ಫೋರ್ ಡೇಸ್ ಆಯಿತು ಅಂತ ಕೇಳ್ತಾ ಇರ್ತೀರಾ ಬೇರೆಯವ್ರ ಲೈವಿಗೆ. ಹಾಗೆ ನಾನು ಬೇರೆಯವ್ರ ಲೈವಿಗೆ ಹೋಗ್ಬಿಟ್ಟು ನಂದು ಈ ಥರ ಪ್ರಾಬ್ಲಮ್ ಆಗಿದೆ ಲೈವ್ ಅಂತ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ನೋಡೋಣ, ಸೆವೆನ್ ಡೇಸಲ್ಲಿ ನನ್ನ ಸ್ಟ್ರೈಕ್ ಓಪನ್ ಆಗುತ್ತಾ ಅಂತ. ನಾ ಏನಕ್ಕೆ ಅಂದರೆ ನಂದು ಲೈವ್ ಸ್ಟ್ರೈಕ್ ಬಂದಿದೆ, ಬಟ್ ಏನಕ್ಕೆ ಬಂದಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈಗ ಫ ಮೊದಲನೇದಾಗಿ ಯಾರೆಲ್ಲ ಲೈವ್ನ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ, ಸೊ ರೀಸೆಂಟಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ತೀರಾ, ನಿಮಗೆ ಅಷ್ಟು ಯೂಟ್ಯೂಬ್ ಚಾನಲ್ ಬಗ್ಗೆ ಅಷ್ಟು ಗೈಡ್ಲೈನ್ಸ್ ಬಗ್ಗೆ ನಿಮಗೆ ಗೊತ್ತಿರಲ್ಲ, ನನಗೂ ಗೊತ್ತಿಲ್ಲ. ಸೊ ನನಗೂ ಗೊತ್ತಿಲ್ಲದಲೇ ತಪ್ಪು ಆಗೋಗಿದೆ ಇವಾಗ. ಸೊ ಅದರಿಂದ ಸಫರ್ ಪಡ್ತಾ ಇದ್ದೀನಿ ಇವಾಗ. ನಾನು ಮಾಡಿರೋ ತಪ್ಪು ನೀವು ಮಾಡಬಾರ್ದಂತ ಒಂದು ವಿಡಿಯೋ ಮೂಲಕ ನಿಮಗೂ ತಿಳಿಸ್ಕೊಡೋಣ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಲೈವ್ ಮಾಡಬೇಕಾದ್ರೆ ನೀವು ಯಾರೇ ಆದ್ರೂ ಅಷ್ಟೇ ಲೈವ್ ಮಾಡಬೇಕಾದ್ರೆ ಬೇಬೀಸ್ನ ತೋರಿಸ್ಬೇಡಿ. ಬೇಬೀಸ್ನ ತೋರಿಸಿದ್ರೆ ಸ್ಟ್ರೈಕ್ ಬರುತ್ತೆ. ಸ್ಟ್ರೈಕ್ ಬಂದರೆ ಸೆವೆನ್ ಡೇಸ್ ಓಪನ್ ಆಗಲ್ಲ. ಸೆವೆನ್ ಡೇಸ್ ಅಂತ ಹೇಳ್ತಿದ್ರೆ ಕನ್ಫರ್ಮಾಗಿ ನನಗೆ ಗೊತ್ತಿಲ್ಲ. ಸೊ ನಂದು ಸೆವೆನ್ ಡೇಸ್ ಆದಮೇಲೆ ಓಪನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅದನ್ನು. ಸೊ ನೋಡೋಣ. ಬಟ್ ಏನಂದರೆ ಹೊಸ್ದವ್ರಿಗೆ, ನಾನು ಹೊಸ್ದಾಗಿ ಯಾರ್ಯಾರು ಯೂಟ್ಯೂಬ್ ಚಾನಲ್ ಲೈವ್ ಸ್ಟಾರ್ಟ್ ಮಾಡಿರ್ತೀರಾ, ಸೊ ಎಲ್ರಿಗೂ ಆಸೆ ಇರುತ್ತೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತನ. ಸೊ ಅವ್ರಿಗೇನು ಸಜೆಷನ್ ಮಾಡ್ತೀನಿ ಅಂದರೆ, ಲೈವ್ ಮಾಡ್ತೀರಾ ಮಾಡಿ, ಓಕೆ. ಸೊ ಲೈವ್ ಬಗ್ಗೆ ಗೈಡ್ಲೈನ್ಸ್ ಎಲ್ಲ ತಿಳ್ಕೊಂಡು ಲೈವ್ ಮಾಡಿ, ನಂತರ <laughs> ಲೈವ್ ಮಾಡೋಕೆ ಹೋಗಿ ಸ್ಟ್ರೈಕ್ ತರಿಸ್ಕೋಬೇಡಿ ಚಾನಲ್ಗೆ ಅಂತ ಹೇಳ್ತಾ ಇದ್ದೀನಿ. ಸೊ ನಂದು ಹೀಗೆ ನಾನು ಪಾಪು ಆಟ ಆಡ್ತಾಯಿದ್ರು. ಸೊ ಅವಾಗ ಅವ್ರು ನಾನು ಲೈವ್ ಆನ್ ಮಾಡಿದಾಗ ಅವ್ರು ಆಟ ಆಡ್ತಿದ್ರಲ್ಲ, ತೋರಿಸ್ತಾ ಇದ್ದೆ ಲೈವಲ್ಲಿ. ಸೊ ಒಂದು ಫೈವ್ ಮಿನಿಟ್ಸ್ ಶೋ ಮಾಡಿದೆ ಅಷ್ಟೇ, ಜಾಸ್ತಿನೂ ಇಲ್ಲ. ಒಂದು ಫೈವ್ ಮಿನಿಟ್ಸ್ ಶೋ ಮಾಡಿದೆ, ಆಟೋಮೆಟಿಕ್ ಲೈವ್ ಎಂಡ್ ಆಯಿತು. ಸೊ ಏನಕ್ಕೆ ಏನಕ್ಕೆ ಲೈವ್ ಎಂಡ್ ಆಯಿತು ಅಂತ ನೋಡೋಣ ಅಂತ ರೀಸನ್ ನೋಡಿದ್ರೆ ಕಾಪಿ ರೈಟ್ ಸ್ಟ್ರೈಕ್ ಅಂತ ಬಂದಿದೆ. ಮತ್ತು ಲೈವ್ ಓಪನ್ ಆಗ್ತಾ ಇಲ್ಲ ನನಗೆ, ಕಾಪಿ ರೈಟ್ ಸ್ಟ್ರೈಕ್ ಅಂತಲೇ ತೋರಿಸ್ತಾ ಇದೆ. ಸೊ ಮೇ ಬಿ ಮಕ್ಕಳನ್ನ ತೋರಿಸಿದ್ಕೆ ಅಂತ ರೀಸನ್ ನೋಡೋಣ ಅಂತ ರೀಸನ್ ಓಪನ್ ಮಾಡಿ ನೋಡಿದೆ. ಸೊ ಅದ್ರಲ್ಲಿ ಮೆನ್ಷನ್ ಆಗಿತ್ತು, ಲೈವ್ ಗೈಡ್ಲೈನ್ಸಲ್ಲಿ ಮೆನ್ಷನ್ ಆಗಿತ್ತು, ಬಿಲೋ ತರ್ಟೀನ್ ಇಯರ್ಸ್ ಬೇಬಿನ ತೋರಿಸೋ ಹಾಗಿಲ್ಲ ಅಂತನ. ಸೊ ನಾನು ಮಾಡಿರೋ ಮಿಸ್ಟೇಕ್ ಅದೇನೆ, ಅಂದರೆ ಪಾಪುನ ಶೋ ಮಾಡಿದ್ನಲ್ವ, ಅದಕ್ಕೋಸ್ಕರ ಲೈವ್ ಸ್ಟ್ರೈಕ್ ಬಂದಿದೆ. ಸೊ ಸೆವೆನ್ ಡೇಸ್ ಆದಮೇಲೆ ಓಪನ್ ಆಗುತ್ತೆ ಏನೋ ನೋಡಬೇಕು. ಬಟ್ ಏನಂದರೆ ಚಾನಲ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಅಂದರೆ ಮೂರು ಲೈವ್ ಮೂರು ಸ್ಟ್ರೈಕ್ ಇರುತ್ತೆ. ಸೊ ಮೂರು ಸ್ಟ್ರೈಕ್ ಬಂದರೆ ಲೈವೇ ಡಿಲೀಟ್, ಸಾರಿ, ಚಾನಲೇ ಡಿಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಪಕ್ಕ ಹೌದು. ಬಟ್ ನನಗೆ ಒಂದು ಸ್ಟ್ರೈಕ್ ಬಂದಿದೆ ಇವಾಗ. ಸೊ ಯಾರೇ ಆದ್ರೂ ಅಷ್ಟೇ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಓಪನ್ ಮಾಡಿರೋರು ತುಂಬ ಕೇರ್ಫುಲ್ಲಾಗಿ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿ ಚಾನಲ್ನ. ಸೊ ನಾನು ಮಾಡಿರೋ ಮಿಸ್ಟೇಕ್ ನೀವು ಮಾಡಬೇಡಿ ಅಂತ ಒಂದು ಸಜೆಷನ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಮತ್ತು ಏನಾದ್ರು ಏನಾದರೂ ನಿಮಗೆ ಅನಿಸಿದ್ದು ಮತ್ತು ಲೈವ್ ಬಗ್ಗೆ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಏನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ನನ್ನ ಲೈವ್ ಯಾವಾಗ ಓಪನ್ ಆಗುತ್ತೆ ಅಂತ ಏನಾದರೂ ನಿಮ್ಗೆ ಏನಾದರೂ ಲೈವ್ ಸ್ಟ್ರೈಕ್ ಯಾರಿಗಾದ್ರೂ ಬಂದಿತ್ತು ಅಂದರೆ, ಮತ್ತು ಯಾವಾಗ ಓಪನ್ ಆಗುತ್ತೆ, ಮತ್ತು ಇನ್ನೂ ಏನೇನು ಥರ ಲೈವಲ್ಲಿ ಗೈಡ್ಲೈನ್ಸ್ ಇದೆ ಅಂತ ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.